ಮತದಾರರ ವೀಕ್ಷಕರೇ, ಇದೊಂದು ಮಹತ್ವದ ಸುದ್ದಿ ಬಂದಿದೆ. ಈಗೇನಪ್ಪ ಅಂತಂದರೆ, ಈಗಾಗಲೇ ಜಾತಿ ಗಣತಿ ಸರ್ವೆ ಆಗಿ ಕೆಲವೇ ದಿನಗಳಾಗಿದೆ. ಈಗ ಇನ್ನೊಂದು ಮಹತ್ವದ ಅಪ್ಡೇಟ್ ಬಂದು ಏನಪ್ಪ ಬರ್ತಾ ಇದೆ ಅಂದರೆ, ಪ್ರತಿಯೊಂದು ಬಿ ಬಿ ಎಂ ಪಿ ವ್ಯಾಪ್ತಿಯ ವಾರ್ಡ್ಗಳಲ್ಲಿ ಮತದಾರ ಸಮೀಕ್ಷೆ, ಮತದಾರರ ಒಂದು ಪಟ್ಟಿಯನ್ನು, ಪರಿಷ್ಕರಣಾ ಪಟ್ ಪಟ್ಟಿಯನ್ನು ಸ ಸಮೀಕ್ಷೆ ಮಾಡೋದಕ್ಕೆ ಕೊಡ್ತಾ ಕೊಡ್ತಾ ಅಪ್ಡೇಟ್ ಸಿಗ್ತಾ ಇದೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕರಿಸಬೇಕಾಗ್ತದೆ. ಈ ಮತದಾರರ ಪರೀಕ್ಷೆಯಲ್ಲಿ ವಾರ ಇದು ಯಾರು ಹದಿನೆಂಟು ವರ್ಷ ಆಗಿರೋರು, ಅದ್ರ ಮತ್ತು ಫಸ್ಟ್ ಟೈಮ್ ವೋಟರ್ಸ್ ಯಾರು ಆಗಿರೋರು, ಮತ್ತು ಎಂಟ್ರಿ ಆಗಿರೋರು, ಮತ್ತು ಕರಪ್ಷನ್ ಮಾಡಿರೋರು, form number eight, form number six, six A, six ಇಂಥವೆಲ್ಲ ಎಂಟ್ರಿ ಮಾಡಬೇಕಾಗಿದೆ. ಅಥವಾ ಇದು ಆನ್ಲೈನಲ್ಲೂ ಕೂಡ ನೀವೇ ಕೂಡ ಮನೆಯಲ್ಲೂ ಕೂಡ ಆನ್ಲೈನ್ ಕೂತ್ಕೊಂಡು ಆನ್ಲೈನಲ್ಲಿ ಎಂಟ್ರಿ ಮಾಡಬೇಕಾಗಿದೆ. ಇಂಥ ಒಂದು ವಿಷಯಗಳನ್ನ ಟಿ ವಿನವರು ಆದಷ್ಟು ಬೇಗ ಕ್ಯಾಪ್ಚರ್ ಮಾಡಿ ಸುದ್ದಿಗಳನ್ನ ಕೊಡಬೇಕಾಗ್ತದೆ. ಅದು ಬಿಟ್ಟು ನೀವು ಯಾವುದೋ ಒಂದು ಸುದ್ದಿಗಳನ್ನ ಅದು ದೊಡ್ಡ ವಿಷಯ ಮಾಡಿಕೊಂಡು ಇದು ಕೆಲಸ ಮಾಡೋರ್ಗೆ ತೊಂದರೆ ಕೊಡ್ತಾ ಇದ್ದರೆ ಇದು ಎಷ್ಟರ ಮಟ್ಟಿಗೆ ನ್ಯಾಯ ಸಿಗುತ್ತೆ? ಬರೀ ಆ ಕಳ್ಳಾಟ ಆಡಿದ್ರು, ಬಿ ಬಿ ಪಿ ಸಿಬ್ಬಂದಿ ಕಳ್ಳಾಟ, ಮತದಾರ ಪರಿಷ್ಕರಣೆ ನಡೀತಾ ಇದೆ. ಆ ಮತದಾರ ಪರಿಷ್ಕರಣೆ ಮುಂದೆ ಅಪ್ಡೇಟ್ ಯಾವಾಗ ಯಾವಾಗ ಯಾವಾಗಿಂದ ನಡೀತದೆ ಇದು ಇಂಟರ್ನೆಟ್ಟಲ್ಲಿ ಅಪ್ಡೇಟ್ ಆಗ್ತಿಲ್ಲ. ಅದಾದ ತಕ್ಷಣವೇ ನಮಗೆ ತಿಳಿಸ್ ತಿಳಿಸ್ತಾರೆ. ಅದು ನಿಮಗೂ ಕೂಡ ಮುಂದೆ ಯಾವಾಗಿಂದ ನಡೀತದೆ, ಯಾವ ಡೇಟಿಂದ ನಡೀತದೆ ಅಂತ ತಿಳಿಸ್ಕೊಳ್ತೀನಿ. ಇಂಥ ವಿಷಯಗಳು ಟಿ ವಿಗಳಲ್ಲಿ ಮೊದಲು ತಿಳಿಸ್ಬೇಕು. ಅದು ಬಿಟ್ಟು ಜ್ಯೋತಿಷ ಒಬ್ಬಳು ಪ್ರೋಗ್ರಾಮ್ ಅಂತೆ, ಜ್ಯೋತಿಷದಲ್ಲಿ ಒಬ್ಬರು ಹೇಳ್ತಾರೆ, ಇಲ್ಲಿ ಬರ್ತಾ ಇದ್ದಾರಲ್ಲ ಜ್ಯೋತಿಷದಲ್ಲಿ, ಇವ್ರು ಹೇಳ್ತಾರೆ, ಏನಂತ ಹೇಳ್ತಾರೆ, ನಿಮಗೆ ನಾಗದೋಷ ಇದೆ, ನಾಗದೋಷ ಇದ್ದರೆ ನಾಗ ಸುವರ್ಣ ನಾಗ ಕೊಡಿ ಅಂತ ಹೇಳ್ತಾರೆ. ಈ ಬರೀ ಇಂಥ ಒಂದು ಈ ಪ್ರೋಗ್ರಾಮ್ಗೋಸ್ಕರವಾಗಿ ನೀವು ಮಾಡಬೇಕಾ? ಜನಪ ಪರ ಜನಪಯೋಗಿ ಕೆಲಸಗಳನ್ನ ಮಾಡಬೇಕು. ಜನಪಯೋಗಿ ಬಿ ಬಿ ಎಂ ಪಿ ವ್ಯಾಪ್ತಿಗಳಲ್ಲಿ ಈ ಥರ ಒಂದು ಮತದಾರ ಪರಿಷ್ಕರಣೆ ಏನು ನಡೀತಾ ಇದೆ, ಇಂಥ ಜ ಜವಾಬ್ದಾರಿಯುತ ಕೆಲಸಗಳೇನು ನಡೀತಾ ಅದ್ರ ಬಗ್ಗೆ ಗಮನ ಕೊಟ್ಟು ನೀವು ಪ್ರಸಾರ ಮಾಡಬೇಕೇ ಹೊರತು ಇಂಥ ಕಳ್ಳ ಜ್ಯೋತಿಷಿಗಳನ್ನ ಇಟ್ಕೊಂಡು ಮಾಡೋದು ಅದು ಸರಿ ಇಲ್ಲ ಅಂತ ಇದನ್ನು ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ.